ಶಾಂತಿ. ಸೊ ಎಲ್ಲರಿಗೂ ಮೂರನೇ ಮಹಾವಾಕ್ಯ ಅರ್ಥ ಆಗಿದೆ. ಇದರ ಬಗ್ಗೆ ನಿಮ್ಗೆ ಏನೇ ಪ್ರಶ್ನೆ ಇದ್ರು ಹ್ಯಾಂಡ್ಸ್ ರೈಸ್ ಮಾಡಬಹುದು. ಯೂಟ್ಯೂಬ್ ನಲ್ಲಿರೋರು ಪ್ರಶ್ನೆಯನ್ನ ಟೈಪ್ ಮಾಡಬಹುದು. ಯೂಟ್ಯೂಬ್ ನಲ್ಲಿರೋ ಇಲ್ಲಿ ಒಬ್ಬೊಬ್ರು ಬಿಟ್ಟು ಹೋಗೋ ಸಾಧ್ಯತೆ ಇರುತ್ತೆ. ಇಲ್ಲಿ ಬಂದು ಬೇಕಾದ್ರೆ ಜಾಯಿನ್ ಆಗಿ ಮತ್ತೆ ಇಲ್ಲಿ ಕೂಡ ಪ್ರಶ್ನೆಯನ್ನ ಕೇಳಬಹುದು. Anyone having any questions ask. ಸಣ್ಣದಾಗಿ ಇಟ್ಕೊಳ್ಳಿ ಪ್ರಶ್ನೆಯನ್ನ. ಇವತ್ತಿನ ಸೆಷನ್ ಇದ್ರೆ ಒಳ್ಳೇದು, ಅಥವಾ ಹಿಂದಿನ ಕೇಳಿದ್ರು ಪರವಾಗಿಲ್ಲ, ಬಟ್ ಇವತ್ತಿನಕ್ಕಿದ್ರೆ ಒಳ್ಳೇದು. ಯಾರಿಗಾರು ಪ್ರಶ್ನೆ ಇದೆಯಾ?
ಹ್ಯಾಂಡ್ಸ್ ರೈಸ್ ಮಾಡ್ಬೇಕಾ ಕೇಳ್ಕೊತೀವಿ ಪ್ರಶ್ನೆ ಇರೋರು.
ಶೋಭಾ ಇಬ್ರು ಮಾಡಿದ್ದಾರೆ ನೋಡಿ. ಪ್ರದೀಪ್ ಸರ್
ನಮಸ್ತೆ ಸರ್. ಆ ಸರ್, ಗುರು ಬಗ್ಗೆ ಹೇಳಿದ್ರಿ ಅಲ್ವಾ ಸರ್?
ಹೇಳಿ.
ಆ ಗುರು ಇಗ್ನೋರೆನ್ಸ್ ನ ಕಳ್ದ ಹಾಕ್ತಾರೆ ಅಂತ ಹೇಳಿದ್ರಿ, ಮತ್ತೆ ಆ ಇಗ್ನೋರೆನ್ಸ್ ನ ಕಳ್ದ ಹಾಕ್ತಾರೆ, ಡಿಸ್ಪೆಲ್ಲರ್ ಆಫ್ ಇಗ್ನೋರೆನ್ಸ್ ಅಂತ ಹೇಳ್ತಾರೆ ಅಲ್ವಾ ಸರ್? ಮತ್ತೆ ಗುರು ನಮ್ಗೆ ದಾರಿ ತೋರಿಸ್ತಾರೆ, ಆದ್ರೆ ನಾವೇ ನಾ ಎಫರ್ಟ್ ಹಾಕಿ ಅದ್ರಿಂದ. ಸೊ ಇದನ್ ಯಾವ ತರ ಹೇಳ್ತಿದ್ದಾರೆ ಸರ್? ಆಕ್ಚುಲಿ ದಾರಿ ತೋರಿಸ್ತಾರೆ ಅಂತ ಮತ್ತೆ ಡಿಸ್ಪೆಲ್ಲರ್ ಅಂತಾನು ಹೇಳ್ತಾರೆ.
ವೆರಿ ಗುಡ್, ಹೌದು, Very good question. So ಗುರುವಿನ ಕೆಲಸ ಏನು? ನಾವು ಇವತ್ತ ನೋಡಿದ ಹಾಗೆ ಪುಷ್ ಪುಲ್ ಅಲ್ಲಿ ಪುಲ್ ಮಾಡುವಂತಹ ವ್ಯಕ್ತಿ ಗುರು. ಗುರು ಅನ್ನುವಂತಹ ಪದಾನೇ ಅಂತ ಬಂದಿದೆ, ಗುಕಾರಶ್ಚ ಅಂಧಕಾರ ಗುಕಾರಶ್ಚ ತನ್ನಿರೋಧ. ಅಂಧಕಾರ ಕತ್ತಲು, ನಿರೋಧ ಅಂದ್ರೆ ಅಂಧಕಾರವನ್ನ ಹೋಗಲಾಡಿಸೋದು, dispeller of darkness, dispeller of ignorance, ಅಜ್ಞಾನವನ್ನ ಹೋಗಲಾಡಿಸೋದು ಅಂತ ಒಂದು. ಇನ್ನೊಂದು ಅವರೇ ಹೇಳಿದ ಹಾಗೆ ಗುರು ಅಂದ್ರೆ ಮಾರ್ಗದರ್ಶನ ಮಾಡೋದು. ಹಾಗಾದ್ರೆ ಹೆಂಗ್ ಅರ್ಥ ಮಾಡ್ಕೊಳ್ಳೋದು? ಇವತ್ತಿನ ಪಾಠಕ್ಕೆ ಸರಿಯಾಗಿ ಪ್ರಶ್ನೆಯನ್ನ ಕೇಳಿದ್ದೀರ. ಏನು ಅಂದ್ರೆ ಶ್ರವಣದ ಮೂಲಕ ಅವ್ರು ಏನ್ ಮಾಡ್ತಾರೆ, ಅಸಂಭಾವನ, ನನ್ ಕೈಲಿ ಸಾಧ್ಯವೇ ಇಲ್ಲ ಅನ್ನೋಂಥ ಟೈಮಲ್ಲಿ, ಶ್ರವಣದ ಟೈಮಲ್ಲಿ ಯಾರು ಆಕ್ಟಿವ್ ಆಗಿರ್ತಾರೆ? ಗುರು ಆಕ್ಟಿವ್ ಆಗಿರ್ತಾರೆ. ಬ್ರಹ್ಮದ ಬಗ್ಗೆ, ನನ್ನ ಬಗ್ಗೆ ಜ್ಞಾನವನ್ನ ಕೊಡೋರು ಅವರೇ. ನನಗಿಲ್ಲ ಅಂದ್ರೆ ಸುಮ್ನೆ ಕೂತ್ಕೊಂಡ್ಬಿಟ್ಟು who am I, who am I, who am I ಅಂತ ಅಂದ್ರೆ ನಾನು ಜೀವ, ನಾನು ಪ್ರಮೋದು, ನನ್ನ ಕೈಲಿ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನನ್ಗೆ ಎಷ್ಟ್ ಮಾಡಕ್ಕಾಗ್ತದೆ ಇಷ್ಟೇ, ನಾನೊಬ್ಬ ಡಿಪ್ರೆಸ್ಡ್ ಪರ್ಸನ್, ನಾನೊಬ್ಬ ಹೋಪ್ಲೆಸ್ ಪರ್ಸನ್, ಇಷ್ಟೇ ಗೊತ್ತಾಗತ್ತೆ. ಅಥವಾ ನಾನೊಬ್ಬ ಅಚೀವರ್, ಇಷ್ಟೇ ಗೊತ್ತಾಗತ್ತೆ. ಗುರು ಆಗಿರೋರು ಡಿಸ್ಪೆಲ್ಲರ್ ಆಫ್ ಡಾರ್ಕ್ನೆಸ್ ಅಂತ ಅಂದಾಗ ಏನು, ನೀನು ಅಂದ್ರೆ ಈ ವ್ಯಕ್ತಿ ಅಲ್ಲ, ಇದು ನಿನ್ನ ಡಾರ್ಕ್ನೆಸ್, ಇದು ನಿನ್ನ ಅಜ್ಞಾನ, ನೀನು ದೇಹ ಅಲ್ಲ, ನೀನು ಇಂದ್ರಿಯ ಮನಸ್ಸು ಬುದ್ಧಿ ಅಲ್ಲ, ಇದೆಲ್ಲವನ್ನ ಮೀರಿದಂತ ಚೈತನ್ಯ ಅಂತ ಹೇಳಿ ಆ ವಿಷಯವನ್ನ ಹೇಳೋದ್ರ ಮೂಲಕ ನಿಮ್ಮ ಡಾರ್ಕ್ನೆಸ್, ಅಜ್ಞಾನ, ನೀವು ಅಂದ್ರೆ ಈ ವ್ಯಕ್ತಿ ಅಂತ ಯಾರಿದೆಯೋ ಅದಲ್ಲಪ್ಪ, ನೀನು ಅಂದ್ರೆ ಚೈತನ್ಯ ಅಂತ ಬೆಳಕನ್ನ ಚೆಲ್ತಾರೆ. ಅವರು ಶ್ರವಣದ ಮೂಲಕ ಅಜ್ಞಾನವನ್ನ ನಿವೃತ್ತಿ ಮಾಡಿಸ್ತಾರೆ. ಆದ್ರೆ ಅಜ್ಞಾನ ನಿವೃತ್ತಿ ಆಗೋದಕ್ಕೆ ಒಂದು ಮಟ್ಟದಲ್ಲಾಯ್ತು, ಪ್ರಿಪೇರ್ಡ್ ಮೈಂಡ್ ಇದ್ರೆ ಅಲ್ಲಿಗೆ ಮುಗೀತು. ಹಲವಾರು ಜನಕ್ಕೆ ಶ್ರವಣಾದೇವ ಕೈವಲ್ಯಂ, ಶ್ರವಣದಲ್ಲೇ ಆಗೋಗುತ್ತೆ. ಆದ್ರೆ ನಮ್ ತರದವ್ರು ಹಲವಾರು ಜನ ಇರ್ತಾರೆ, ಏನು ಒಂದಷ್ಟು ಡೌಟ್ಸ್ ಬರುತ್ತೆ. ಆ ಅಜ್ಞಾನ ನಿವೃತ್ತಿ ಆದ್ರೂ ಕೂಡ ಸಂಶಯ ನಿವೃತ್ತಿ ಆಗಿರಲ್ಲ. ಹಾಗಾಗಿ ಸಂಶಯ ಬಂದಾಗ ಮಾರ್ಗದರ್ಶನ ಮಾಡ್ತಾರೆ. ನೋಡಪ್ಪ ಬಾರಪ್ಪ ಈ ಪ್ರಶ್ನೆ ಇದೆಯಾ, ನಿಧಿಧ್ಯಾಸನಕ್ಕೆ ಬಾರಪ್ಪ ಈ ಪ್ರಶ್ನೆ. ಹಾಗಾಗಿ ಯಾವುದೇ ರೀತಿಯಲ್ಲಾದ್ರೂ ಅಜ್ಞಾನ ನಿವೃತ್ತಿ ಮಾಡೋದಕ್ಕೆ ಗುರುವಿನ ಎಷ್ಟು ಎಫರ್ಟ್ ಇದೆಯೋ, ಶಿಷ್ಯ ಗುರುವಿಗೆ ಹೋಗಬೇಕು. ಗುರು ಅವರವರಾಗೆ ಎಲ್ಲರಿಗೂ ಆಯ್ತು, ಎಲ್ಲರಿಗೂ ತಗೊಳ್ಳಿ ಜ್ಞಾನ ಕೊಡ್ತೀನಿ, ನಾನು ಎಲ್ಲರದು ಡಾರ್ಕ್ನೆಸ್ ಹೋಗಿಸ್ತೀನಿ ಅಂತಲ್ಲ. ಶಿಷ್ಯ ಬರಬೇಕು, ಅದು ಶಿಷ್ಯನ ಎಫರ್ಟ್. ಶಿಷ್ಯ ಪ್ರಶ್ನೆಯನ್ನ ಕೇಳಬೇಕು, ಅದು ಶಿಷ್ಯನ ಎಫರ್ಟ್. ಗುರು ಪಾಠವನ್ನ ಹೇಳುವಾಗ ಸರಿಯಾಗಿ ಕೇಳಿಸ್ಕೋಬೇಕು, ಇದು ಶಿಷ್ಯನ ಎಫರ್ಟ್. ಅದನ್ನ ಹೇಳಿದ ಮೇಲೆ ಆ ಜ್ಞಾನವನ್ನ ತನ್ನದಾಗಿ ಮಾಡ್ಕೊಳಕ್ಕೆ ಮನನ ನಿಧಿಧ್ಯಾಸನವನ್ನ ಮಾಡ್ತಾ ಗುರುವಿನ ಮಾರ್ಗದರ್ಶನ ನಡೆಯಬಹುದು. ಸೊ ಹಾಗಾಗಿ ಗುರುವಿನ ಮಾರ್ಗದರ್ಶನ, ಗುರುವಿನ ಮುಖ್ಯ ಪ್ರಾಮುಖ್ಯತೆ ಅದ್ಭುತ, ತುಂಬಾ ಬೇಕು. ಹಾಗಂತ ಗುರುವೇ ಎಲ್ಲದೂ ಮಾಡ್ತಾರೆ ಅಂತ ಕೈ ಕಟ್ ಕೂತ್ಕೊಂಡ್ರೆ, God helps those who help themselves, Guru helps those who help themselves. ಹಾಗಾಗಿ ನಾವು ನಾವು ಎಷ್ಟು ಪ್ರಿಪೇರ್ ಆಗಿರ್ತೀವೋ ಅದಕ್ಕೆ ತಕ್ಕ ಹಾಗೆ ಗುರುವಿನ ಅನುಗ್ರಹ ಬರುತ್ತೆ, ಅಂದ್ರೆ ನಮ್ಮ ಪರಿಶ್ರಮದ ರೀತಿಯಲ್ಲಿ ಬರುತ್ತೆ. ಧನ್ಯವಾದ. ಒಂದೇ ಪ್ರಶ್ನೆ
ನಮಸ್ತೆ ಸರ್, ನಾನು ಶೋಭಾಲಕ್ಷ್ಮಿ ಅಂತ.
ಹೇಳಿ ಮಾ.
ಆ ಪ್ರವಚನ ಕೇಳ್ತಾ ಇದ್ದೀನಿ. ಆ ಇವತ್ತು ಹೇಳಿದ ವಿಷಯದಲ್ಲಿ ಆ, ನಮಗೆ ಗೊತ್ತಿ ಯಾವನು ನಮಗಿದೆ ನಮ್ಮಲ್ಲಿ, ಆದ್ರೆ ನಮಗೆ ಗೊತ್ತಿರೋದಿಲ್ಲ. ಉದಾಹರಣೆ ಸಹಿತ ಹೇಳಿದ್ರಿ ಆ ವಜ್ರದ ಕಲ್ಲಿನದ್ದು, ಆ ಅರ್ಥ ಆಯ್ತು. ಆ, ಅಂದ್ರೆ ನಮಗೆ ಆಕ್ಚುಲಿ ನಮ್ಮಲ್ಲಿ ಉಂಟು, ನಮಗೆ ಅದು ಅರಿವಾಗುದಿಲ್ಲ ಅಂತ ಹೇಳಿ ನಮಗೆ ಗುರು ತೋರಿಸ್ತಾರೆ, ನೀನು ಇದು ಅಂತ ಹೇಳಿ ತೋರಿಸ್ತಾರೆ, ನೀವು ಹೇಳಿದ್ರಿ ಸರ್. ಹ್ಮ್ ಅದು ಹೌದು. ಎಲ್ಲ ಈ ಮನೀಷಾ ಪಂಚಕ ಇರ್ಬೋದು, ಈ ಇಷ್ಟರವರೆಗೆ ಮಾಡಿದ ಪ್ರವಚನದಲ್ಲಿ ಮುಖ್ಯವಾದ ಉದ್ದೇಶ ಇದುವೇ ಆಗಿತ್ತು, ತತ್ವ ಒಂದೇ ಆಗಿತ್ತು. ಆ ಇವಾಗ ಅಲ್ಲಿ ಶಂಕರಾಚಾರ್ಯರು ಆ ಚಾಂಡಾಲರು ಅವರಿಗೆ ಗುರುವಾಗಿ ಇದನ್ನು ಹೇಳ್ತಾರೆ, ತಿಳಿ ಹೇಳ್ತಾರೆ. ಸರಿ ಸರ್. ಆದ್ರೆ ಆಚರಣೆಯಲ್ಲಿ ಆಚಾರ ಆಚಾರ ವಿಚಾರ ಬಂದಾಗ ಚಾಂಡಾಲರು ಈಗ ಒಂದು ಕೆಸರಲ್ಲಿ ಕಮಲ ಅರಳುತ್ತೆ, ಕಮಲ ದೇವರಿಗೆ ಸಮರ್ಪಿತವಾಗುತ್ತದೆ, ಆದ್ರೆ ಕೆಸರು ಸಮರ್ಪಿತವಾಗೋದಿಲ್ಲ. ಹಾಗೆ ಆ ಆಚಾರ ವಿಚಾರ ಬಂದಾಗ ಸನ್ಯಾಸಾಶ್ರಮದಲ್ಲಿ ಅವ್ರು ಶಂಕರಾಚಾರ್ಯರು ಒಂದು ರೀತಿ ರಿವಾಜ್ ಇಟ್ಕೊಂಡಿರ್ತಾರೆ, ಆ ರೀತಿ ಅವ್ರು ಹೋಗ್ತಾರೆ.
ಗೊತ್ತಾಯ್ತು ಗೊತ್ತಾಯ್ತು ಅರ್ಥ ಆಯ್ತು,
ಮುಟ್ಬಾರ್ದು ಅಂತ ಹೇಳಿ. ಹಾಗಿದ್ರೆ ಅದು ಎಷ್ಟು ಮಟ್ಟಿಗೆ ಸರಿ, ಇದು ನಾವು ಹೇಗೆ ತಗೊಳ್ಬೇಕು ಅಂತ ಹೇಳಿ ಸರ್.
ಕರೆಕ್ಟ್, ಗೊತ್ತಾಯ್ತು ಗೊತ್ತಾಯ್ತು. ಅವ್ರು ಹೇಳ್ತಿರೋದು ಎಲ್ಲವೂ ಜ್ಞಾನವೂ ಸರಿ, ಜ್ಞಾನವನ್ನ ಚಂಡಾಲ ಆಗ್ಲಿ ಯಾರೇ ಆಗ್ಲಿ ಕೊಟ್ಟರು ಸರಿ, ಅದೆಲ್ಲವೂ ಕರೆಕ್ಟ್ ಆಯ್ತು. ಆದ್ರೆ ಆಚಾರಕ್ಕೆ ಬಂದಾಗ ಯಾವ ರೀತಿ ಅವರೇ ತುಂಬಾ ಒಳ್ಳೆ ಉದಾಹರಣೆ ಕೊಟ್ಟರು. ಕಮಲವನ್ನ ನಾವು ದೇವರಿಗೆ ಅರ್ಪಿಸ್ತೀವಿ, ಹೆಸರನ್ನ ಅರ್ಪಿಸೋದಿಲ್ಲ. ಹೀಗಾಗಿರುವಾಗ ಹೇಗೆ ವ್ಯವಹಾರದಲ್ಲಿ ಹೇಗಿರ್ಬೇಕು? ಒಳ್ಳೆ ಪ್ರಶ್ನೆ, ಅದ್ಭುತವಾದಂತ ಪ್ರಶ್ನೆ. ಇದನ್ನ ನಾನು I think ಒಂದನೇ ದಿನದಲ್ಲೂ ಎರಡನೇ ದಿನದಲ್ಲೂ ಸಣ್ಣದಾಗಿ ಹೇಳಿದ್ದೆ. ಏನು ಅಂದ್ರೆ, ಇಲ್ಲಿ ಆಟಿಟ್ಯೂಡ್ ಬದಲಾಯಿಸ್ಕೊಳ್ಳೋದು ಮುಖ್ಯ. ಇಲ್ಲಿ ಆಟಿಟ್ಯೂಡ್ ಬದಲಾಯಿಸ್ಕೋಬೇಕೇ ಹೊರತು ಆಕ್ಷನ್ ಅಲ್ಲ. ಅದಕ್ಕೆ ನಾನು ಹೇಳಿದ್ದಂದ್ರೆ ಕ್ರಿಯಾದ್ವೈತಂ ಭಾವ ಅದ್ವೈತಂ, ಕ್ರಿಯಾದ್ವೈತಂ ಭಾವ ಅದ್ವೈತಂ. ಪ್ರತಿಯೊಂದು ಕ್ರಿಯೆಯಲ್ಲೂ ದ್ವೈತ ಇದ್ದೇ ಇದೆ. ಕರ್ಮ ಮಾಡ್ತಾ ಇದ್ದೀನಿ, ಈವನ್ ಅವ್ರ ಗುರುವಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ ಅಂತ ಅರ್ಥನೇ ಗುರು ಶಿಷ್ಯ ಭಾವ. ಸೊ ಹಾಗಾಗಿ ಪ್ರತಿಯೊಂದು ಕ್ರಿಯೆಯೂ ಕೂಡ ದ್ವೈತವನ್ನ ಆಧರಿಸೇ ಇದೆ. ಆದ್ರೆ ಭಾವದಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಎಲ್ಲರೂ ಒಂದೇ ರೀತಿ ನೋಡಕ್ಕಾಗತ್ತೆ. ಇಲ್ಲಿ ಚಂಡಾಲ ಬೇಡ, ಮಾಮೂಲಿ ಇವತ್ತಿನ ಒಂದು ಕಾರ್ಪೊರೇಟ್ ಲೈಫ್ ನೇ ತಗೊಳ್ಳಿ, ಎಲ್ಲರೂ ಎಲ್ಲರೂ ಒಂದೇ ಅನ್ಕೊಂಡು ಮ್ಯಾನೇಜರ್ ಸೀಟ್ ನಲ್ಲಿ ಎಲ್ಲರೂ ಹೋಗಿ ಕೂತ್ಕೊಳಕ್ಕಾಗತ್ತಾ? ಸೆಕ್ಯೂರಿಟಿ ಗಾರ್ಡ್ ಹೋಗ್ಬಿಟ್ಟು ಮ್ಯಾನೇಜರ್ ಸೀಟ್ ನಲ್ಲಿ ಕೂತ್ಕೊಂಡು ಮ್ಯಾನೇಜರ್ ಸೆಕ್ಯೂರಿಟಿ ಗಾರ್ಡ್ ನಲ್ಲಿ ಕೂತ್ಕೊಳಕ್ಕಾಗತ್ತಾ? ಇಲ್ಲ. ಅವರವರ ಸ್ಥಾನಮಾನ, ಅವರವರ ಕೆಲಸ ಕರ್ಮಗಳು. ಹಾಗಂತ ಅವರ ಕೆಲಸ ಮಾಡ್ತಾರೆ, ಅವ್ರನ್ನ ನಿಕೃಷ್ಟವಾಗಿ ನೋಡುವಂಥದ್ದಲ್ಲ.
ಅವನು ಚಂಡಾಲನಿರ್ಬೋದು, ಅವನು ಹಜಾಮನಿರ್ಬೋದು, ಅವನು ಜಾಡ್ಮಾರಿ ಇರ್ಬೋದು, ಅವನು ಕೆಲಸ ಮಾಡ್ತೀನಿ, ಅವನ ಕೆಲಸದಿಂದ ಸಮಾಜಕ್ಕೆ ಒಳ್ಳೇದಾಗ್ತಾ ಇದೆ, ನಾನ್ ಮಾಡ್ತಿರೋದ್ರಿಂದ ಸಮಾಜಕ್ಕೆ ಒಳ್ಳೇದಾಗ್ತಾ ಇದೆ. ಹಾಗಾಗಿ ನಮ್ಮ ನಮ್ಮ ಕರ್ಮವನ್ನ ಮಾಡ್ತಾ, ಸ್ವಧರ್ಮವನ್ನ ಮಾಡ್ತಾ, ಸ್ವಕರ್ಮವನ್ನ ಮಾಡ್ತಾ ಇಬ್ರು ಏನ್ ಮಾಡ್ತಾ ಇದೀವಿ, ಸಮಾಜಕ್ಕೆ ಒಳ್ಳೇದ್ ಮಾಡ್ತಾ ಇದೀವಿ, ನಮ್ಮ ಮನಸ್ಸನ್ನ ಹಸನಗೊಳಿಸ್ಕೊತಾ ಇದೀವಿ. ಹಾಗಾಗಿ ಕರ್ಮದಲ್ಲಿ ಯಾರನ್ನೂ ಮೇಲು ಕೀಳು ಅಂತ ಮಾಡಬಾರ್ದು. ಇದು ಕೀ ಇದು ಕೀಳು ವರ್ಕ್ ಕೆಲಸ, ಇದು ಮೇಲ್ ಕೆಲಸ ಅಂತ ಮಾಡಬಾರ್ದು. ಜಾತಿಯಲ್ಲಿ ಮಾಡ್ಬೋದಾ? ಖಂಡಿತ ಮಾಡೋ ಹಾಗಿಲ್ಲ. ಯಾಕಂದ್ರೆ ಜನ್ಮನೋ ಜಾಯತೆ ಶೂದ್ರ, ಪ್ರತಿಯೊಬ್ಬರು ಕೂಡ ಹುಟ್ಟುತ್ತಾ ಹಾಗೇನೆ, ನಾವು ಮೊದಲನೇ ದಿನ ನೋಡಿದ್ವಿ. ಹಾಗಾಗಿ ಜಾತಿಯಲ್ಲೇ ಆಗ್ಲಿ ಕರ್ಮದಲ್ಲೇ ಆಗ್ಲಿ ಅವ್ರನ್ನ ವ್ಯತ್ಯಾಸ ಮಾಡೋ ಹಾಗೆ. ಹಾಗಾದ್ರೆ ನಾವ್ ಯಾರನ್ನೂ ವ್ಯತ್ಯಾಸನೇ ಮಾಡಬಾರ್ದು ಅಂದ್ರೆ ಮಾಡಬಹುದು. ಎಲ್ಲಿ? ಗುಣದಲ್ಲಿ. ಇವನು ಮಹಾತ್ಮ, ಇವನು ದುರಾತ್ಮ, ಇವನು ಒಳ್ಳೆಯವನು, ಇವನು ಕೆಟ್ಟವನು, ಹೀಗೆ ಗುಣದಲ್ಲಿ ವ್ಯತ್ಯಾಸವೇ ಹೊರತು ಗುಣದಲ್ಲಿ ನಾವು ಹೆಚ್ಚು ಬೆಳಿಬೇಕೆ ಹೊರತು ಕರ್ಮದಲ್ಲಿ ಯಾವ ಕರ್ಮವನ್ನೇ ಮಾಡು, ಇರುವ ಕೆಲಸವ ಮಾಡು ಕಿರಿದಿನದೇ ಮನವೇ. ಅದು ಕಸ ಗುಡಿಸೋದಾಗ್ಲಿ, ಅದು ಸ್ಮಶಾನ ಕಾಯೋದಾಗ್ಲಿ, ಯಾವ ರೀತಿ. ಹಾಗಾಗಿ ಕರ್ಮದಲ್ಲಿ ವ್ಯವಹಾರ ಆ ಆ ರೋಲ್, ಆ ಆ ಕೆಲಸಕ್ಕೆ ತಕ್ಕಂತೆ ಅದನ್ನ ಮಾಡ್ಬೇಕು. ಎಲ್ಲೆಲ್ಲಿ ಯಾವ್ಯಾವ ರೀತಿ ತೋರಿಸ್ಬೇಕು, ಗೌರವ ಸನ್ಮಾನಗಳನ್ನ ಕೊಡಬೇಕು, ಎಲ್ಲೆಲ್ಲಿ ಯಾವ್ಯಾವ ರೀತಿ ಇರಬೇಕು. ಚಪ್ಪಲಿಗೆ ಚಪ್ಪಲಿಗೆ ಸ್ಥಾನ, ಚಪ್ಪಲಿಯು ಮುಖ್ಯ, ಕಿರೀಟಕ್ಕೆ ಕಿರೀಟವೂ ಸ್ಥಾನ. ಚಪ್ಪಲಿ ಅಂದ್ರೆ ಕೆಟ್ಟದೂ ಅಲ್ಲ, ಕಿರೀಟ ಅಂದ್ರೆ ದೊಡ್ಡದು ಅಲ್ಲ. ಕಿರೀಟ ತಲೆಯನ್ನ ಕಾಪಾಡತ್ತೆ, ಚಪ್ಪಲಿ ಕಾಲನ್ನ ಕಾಪಾಡತ್ತೆ. ಹಾಗಾಗಿ ಇಲ್ಲಿ ವ್ಯತ್ಯಾಸವೇನೂ ಇಲ್ಲ ಕರ್ಮದಲ್ಲಿ. ಹಾಗಂತ ಚಪ್ಪಲಿನ ತಗೊಂಡ್ಬಿಟ್ಟು ತಲೆ ಮೇಲೆ ಇಡಕ್ಕಾಗಲ್ಲ, ಕಿರೀಟವನ್ನು ತಗೊಂಡು ಕೆಳಗಿಡಕ್ಕಾಗಲ್ಲ. ಅದನ್ನ ಎಲ್ಲೆಲ್ಲಿ ಉಪಯೋಗಿಸ್ಬೇಕು ಉಪಯೋಗಿಸ್ಬೇಕು. ಆದ್ರೆ ಎರಡಕ್ಕೂ ಗೌರವ ಇದೆ, ಎರಡಕ್ಕೂ ಮರ್ಯಾದೆ ಇದೆ, ಎರಡೂ ತಮ್ಮ ತಮ್ಮ ಕರ್ತವ್ಯವನ್ನ ಮಾಡ್ತಾರೆ. ಇದನ್ನ ತಿಳ್ಕೊಳ್ಳೋದು ಭಾವದಲ್ಲಿ, ಬುದ್ಧಿಯಲ್ಲಿ. ಮನೀಷಾ ಅವ್ರ ಕ್ರಿಯೆಯಲ್ಲಿ ಹೇಳಿಲ್ಲ, ಕನ್ವಿಕ್ಷನ್, ಇದು ನನ್ನ ಕನ್ವಿಕ್ಷನ್, ನನಗೆ ಗೊತ್ತಾಯಿತು ಅಂತ ಹೇಳ್ತಾರೆ. ಅಲ್ಲಿ ತಿಳ್ಕೊಳ್ಳುವಂಥದ್ದು ಮುಖ್ಯ. ಧನ್ಯವಾದ.
ನಮಸ್ಕಾರ ಪ್ರಮೋದ್ ಜಿ.
ನಮಸ್ಕಾರ.
ಅದೇ ಯೂಟ್ಯೂಬ್ ಅಲ್ಲಿ ಉಮಾ ಸುಬ್ರಹ್ಮಣ್ಯ ಅಂತ ಇವರು ಪ್ರಶ್ನೆ ಕೇಳಿದ್ದಾರೆ, ಮುಕ್ತಿ ಹಾಗೂ ಮೋಕ್ಷಕ್ಕೆ ವ್ಯತ್ಯಾಸವನ್ನು ತಿಳಿಸಿ ಅಂತ ಕೇಳ್ತಾ ಇದ್ದಾರೆ.
ಹೆಚ್ಚು ವ್ಯತ್ಯಾಸ ಇಲ್ಲ. ಮುಕ್ತಿ Moksha ಎರಡು ಸಿನಾನಿಮ್ಸ್, ಎರಡು ಕೂಡ ಸಮಾನಾರ್ಥಕ ಪದಗಳು. ಮುಕ್ತಿ ಅಂದ್ರೂ ಫ್ರೀಡಮ್, Moksha ಅಂದ್ರೂ ಫ್ರೀಡಮ್. ಇದಕ್ಕೆ ಇನ್ನೂ ಹಲವಾರು ರೀತಿಯಲ್ಲಿ ಹೇಳ್ತಾರೆ. ಸ್ಯಾಲ್ವೇಷನ್ ಅಂತ ಒಬ್ಬೊಬ್ರು ಹೇಳ್ತಾರೆ, ಅಪವರ್ಗ ಅಂತ ಜೈನರು ಹೇಳ್ತಾರೆ, ನಿರ್ವಾಣ ಅಂತ ಬೌದ್ಧರು ಹೇಳ್ತಾರೆ, ಆ ಪ್ರಕೃತಿ ಪುರುಷರ ಒಂದು ಪ್ರಕೃತಿ ಲೀನ ಅಂತ ಇವರು ಯೋಗದವ್ರು ಹೇಳ್ತಾರೆ. ಸೊ ಮುಕ್ತಿ ಅಂದ್ರೆ freedom, basically freedom. Freedom from what? Freedom from all kinds of sufferings, ಎಲ್ಲ ರೀತಿಯ ತೊಂದರೆಗಳಿಂದ ಮುಕ್ತಿ ಆಗುವಂಥದ್ದು. Moksha ಅಂದ್ರೂ ಕೂಡ ಎಲ್ಲೊಂದ್ರಿಂದ Moksha, ಮುಕ್ತಿ ಆಗುವಂಥದ್ದು. ಅದು ಪ್ರಾಬ್ಲಮ್ ಡಿಪೆಂಡೆನ್ಸಿ, ಅದು ಫಿಸಿಕಲ್ ಡಿಪೆಂಡೆನ್ಸಿ ಇದ್ದೇ ಇರುತ್ತೆ. ದೈಹಿಕವಾಗಿ ನನ್ಗೆ ಊಟ ಬೇಕೇ ಬೇಕು, ಯಾರಿಗಾರು ಬೇಕೇ ಬೇಕು, ಅದೆಲ್ಲ ಸರಿ. ಎಮೋಷನಲ್ ಡಿಪೆಂಡೆನ್ಸಿ, ಸೈಕಲಾಜಿಕಲ್ ಡಿಪೆಂಡೆನ್ಸಿಯನ್ನ ಕಳ್ಕೊಂಡು ಪರಿಪೂರ್ಣವಾಗಿ ನಾನು ನನ್ನಲ್ಲಿ ಪೂರ್ಣತೆಯನ್ನ ಕಾಣೋದು Moksha. ಅದೇ ಮುಕ್ತಿ, ಅದೇ ನಿರ್ವಾಣ. ಹೆಸರುಗಳು ಬೇರೆ ಬೇರೆ, ನಮ್ಮ ಶಾಸ್ತ್ರದಲ್ಲೇ ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರುಗಳನ್ನ ಉಪಯೋಗಿಸ್ತಾರೆ.
ನಮಸ್ತೆ ಸರ್.
ನಮಸ್ತೆ.
ಕ್ಲಾಸ್ ತುಂಬಾ ಚೆನ್ನಾಗ್ ಬರ್ತಾ ಇದೆ. ಇವಾಗ ನೀವ್ ಹೇಳಿದ್ರಿ ಕರ್ಮ ಆ, ಕರ್ಮ ಮಾಡ್ಬೇಕಾದ್ರೆ ಅಕರ್ಮ ಆಗ್ಬೇಕು ಅಂತ ಹೇಳಿ. ಅಂದ್ರೆ ಅಲ್ಲಿ ಡೂವರ್ ಇರ್ತಾನೆ, ಆ ಡೂವರ್ಶಿಪ್ ಇರಲ್ಲ, ಆ ಡೂವರ್ಶಿಪ್ ಇರಲ್ಲ ಅಂತ ಹೇಳಿದ್ರಿ. ಆ ಅದ್ ಅಂದ್ರೆ ಇವಾಗ ಮಾಡ್ತಾ ಮಾಡ್ತಾ ಡೂವರೇ ಇರೋದಿಲ್ಲ ಅಂತ ಆಗ್ಬಿಡೋದಿಲ್ವಾ ಅಲ್ಲಿ? ಅಂದ್ರೆ ನಾನು ಅನ್ನೋ ಡೂವರ್ ಅನ್ನೋ ಭಾವ ಹೋಗ್ಬಿಡ್ತದೆ. ಡೂವರ್ ಇರ್ತಾನೆ ಬಟ್ ಭಾವ ಹೋಗ್ತದೆ ಅಲ್ಲಿ.
ಹೌದು
ಭಕ್ತಿದಲ್ಲೂ ಅಷ್ಟೇ, ಭಕ್ತ ಭಕ್ತಿ ಭಕ್ತಿ ಉಳ್ಕೋತದೆ, ಆದ್ರೆ ಭಕ್ತ ಮಾಯ ಆಗ್ತಾನೆ. ಅದೇ ತರ ಜ್ಞಾನದಲ್ಲಿ ಜ್ಞಾನಿ, ನಾನು ಜ್ಞಾನಿ ಅನ್ನೋ ಅಹಂಭಾವ ಹೋಗ್ಬಿಡ್ತದೆ. ಅದೆಲ್ಲ ಹೋಗ್ಬಿಟ್ರೆ ಉಳ್ದವನು ಭಗವಂತಾನೆ ಅಂತ ಆಗೋದಿಲ್ವಾ ಇವಾಗ? ಆ ಇವ್ರು ಕೃಷ್ಣನ್ ಭಕ್ತರು ಅವರೆಲ್ಲ ಇದ್ರಲ್ಲ ಆ ತರ.
ಹೌದು ಹೌದು
ಹ್ಮ್ ಅವಾಗ ಅದು ಅಹಂ ಬ್ರಹ್ಮಾಸ್ಮಿ ಲೆಕ್ಕಕ್ಕೆ ಬರ್ತದಾ ಹೇಗೆ?
ಖಂಡಿತ. ಭಕ್ತಿಯನ್ನ ಸರಿಯಾಗಿ ಅರ್ಥೈಸ್ಕೊಂಡ್ರೆ ಭಕ್ತಿಯನ್ನ ಸರಿಯಾಗಿ ಅರ್ಥೈಸ್ಕೊಂಡ್ರೆ ಭಕ್ತಿಗೂ ಜ್ಞಾನಕ್ಕೂ ವ್ಯತ್ಯಾಸವಿಲ್ಲ. ಆದ್ರೆ ಸರಿಯಾಗಿ ಅರ್ಥೈಸ್ಕೊಳ್ಳದಲ್ಲೇ ಇರೋದೇ ಪ್ರಾಬ್ಲಮ್. ಕರ್ಮಯೋಗಕ್ಕೆ ಈಶ್ವರಾರ್ಪಣ, ಈಶ್ವರ ಪ್ರಸಾದಕ್ಕೆ ಭಕ್ತಿ ಬೇಕೇ ಬೇಕು, ಉಪಾಸನೆಗೆ ಭಕ್ತಿ ಬೇಕೇ ಬೇಕು, ಜ್ಞಾನಕ್ಕೆ ಭಕ್ತಿ ಬೇಕೇ ಬೇಕು. ಭಕ್ತ ಅಂತ ಯಾರು ಅಂತಂದ್ರೆ ಕೃಷ್ಣ ಹೇಳ್ತಾನೆ ನಾಲ್ಕು ವಿಧದ ಭಕ್ತರಿದ್ದಾರೆ, ಆರ್ತೋ, ಜಿಜ್ಞಾಸು, ಅರ್ಥಾರ್ಥಿ, ಜ್ಞಾನಿ ಅಂತ. ಈ ಮೂರನ್ನು ಒಂದು ಕಡೆಗೆ ಹಾಕಿ ಕೊನೆಗೆ ಹೇಳ್ತಾನೆ ಜ್ಞಾನಿಯೇ ಶ್ರೇಷ್ಠ, ಜ್ಞಾನಿಯೇ ಆತ್ಮ, ನನ್ನ ಆತ್ಮವೇ ಜ್ಞಾನಿ ಅಂತ. ಸೊ ಹಾಗಾಗಿ ನಿಜವಾದ ಸರಿಯಾದ ಅರ್ಥ ಮಾಡ್ಕೊಂಡ್ರೆ ಭಕ್ತ, ಪರಾಭಕ್ತ ಮತ್ತು ಜ್ಞಾನಿ ಎರಡೂ ಒಂದೇ. ಆದ್ರೆ ಇವತ್ತು ಪ್ರಚಲಿತವಾಗಿರುವಂತಹ ಭಕ್ತಿ ಅಂತಂದ್ರೆ ಭಗವಂತ ಭಕ್ತ, ಭಗವಂತ ಭಕ್ತ, ಈ ಭೇದ ಇರುವಂತಹದನ್ನ ಒಳ್ಳೇದು. ಅದಕ್ಕೆ ಅವ್ರನ್ನ ಆರ್ತೋ, ಅರ್ಥಾರ್ಥಿ, ಜಿಜ್ಞಾಸು ಅಲ್ಲಿ ಸೇರಿಸ್ತಾರೆ. ಅದೆಲ್ಲವೂ ಭಕ್ತಿಯೇ, ಒಳ್ಳೇದೇ. ಅವರು ಕೂಡ ಪುಣ್ಯ ವಿಶೇಷ ಮಾಡಿದ್ರೆ ಅಂತಾನೆ ಕೃಷ್ಣ ಹೇಳ್ತಾನೆ. ಆದ್ರೆ ಆ ಮೂರರಿಂದ ಮೇಲಕ್ಕೆ ಹೋಗಿ ಜ್ಞಾನಿ ಆದಾಗ ಸರಿಯಾಗತ್ತೆ. ಅಲ್ಲಿ ನಾವು ಕರ್ಮದಲ್ಲಿ ಅಕರ್ಮವನ್ನ ಮಾಡೋದಲ್ಲ, ಕರ್ಮವನ್ನ ಮಾಡ್ತಾ ಇರುವಾಗ್ಲೇನೆ ಕರ್ಮ ಯಾವ್ದು ಮಾಡ್ತಾ ಇದೆ? ದೇಹ ಮಾಡ್ತಾ ಇದೆ, ಇಂದ್ರಿಯ ಮಾಡ್ತಾ ಇದೆ, ಮನಸ್ಸು ಮಾಡ್ತಾ ಇದೆ. ಕೃಷ್ಣ ಇದನ್ನು ಕೂಡ ಗೀತೆಯಲ್ಲಿ ಹೇಳ್ತಾನೆ, ಅಹಂಕಾರ ವಿಮೂಢಾತ್ಮ ಕರ್ತಾಹಮಿತಿ ಮನ್ಯತೆ. ಯಾರು ವಿಮೂಢನಾಗಿರ್ತಾನೋ, ಯಾರು ಇಗ್ನರೆನ್ಸ್ ಅಲ್ಲಿ ಇರ್ತಾನೋ ಅವನು ನಾನು ಮಾಡ್ತಾ ಇದ್ದೀನಿ ಅನ್ಕೋತಾನೆ. ಜ್ಞಾನಿ ಆದವನು ಹೆಂಗಿರ್ತಾನೆ ಅಂದ್ರೆ ನೆಕ್ಸ್ಟ್ ಶ್ಲೋಕದಲ್ಲೇ ಹೇಳ್ತಾನೆ, ಗುಣ ಗುಣೇಶು ವರ್ತಂತೆ ಇತಿಮತ್ವ ನ ಸಜ್ಜತೆ. ಗುಣಗಳು ಗುಣಗಳೊಂದಿಗೆ, ತ್ರಿಗುಣಾತ್ಮಿಕವಾದಂತಹ ಈ ಜಗತ್ತಿನಲ್ಲಿ, ಜಗತ್ ಜಗತ್ತಿನ ಜೊತೆಗೆ ತ್ರಿಗುಣಾತ್ಮಿಕವಾದಂತಹ ಈ ದೇಹೇಂದ್ರಿಯ ಮನಸ್ಸುಗಳು ಆಕ್ಟ್ ಮಾಡ್ತಾ ಇದೆ. ಆದ್ರೆ ನಾನ್ಯಾರು? ತ್ರಿಗುಣಾತ್ಮಿಕ ಮಾಯೆಗೂ ಕೂಡ ಆ ಆಶ್ರಯ ಕೊಡ್ತಾ ಇರುವಂತಹ ಬ್ರಹ್ಮವಸ್ತು, ಚೈತನ್ಯ ವಸ್ತು, ಆತ್ಮವಸ್ತು. ಸೊ ನಡೀತಾ ಇರೋದು ಅದ್ರ ಪಾಡಗ ನಡೀತಾ ಇದೆ ಹೊರತು ನಾನ್ ಮಾಡ್ತಾ ಇಲ್ಲ ಅನ್ನೋದನ್ನ ತಿಳ್ಕೊಳ್ಳೋದು. ಇದು ಡೂಯಿಂಗ್ ಅಲ್ಲ, it is knowing that I am not the doer. It is knowing that I am not the doer. I ಅಂದಾಗ ನಾನಲ್ಲ, consciousness. Consciousness is not the doer. Conscious is not the doer. ಇದು ನಾಳೆ ಸ್ವಲ್ಪ ಎಕ್ಸ್ಪ್ಲೇನ್ ಬರಬಹುದು ಅಂತ ಅನ್ಸತ್ತೆ, ನೋಡುವ. ಸೊ ಆ ರೀತಿಯಲ್ಲಿ ಕರ್ತೃತ್ವ ಭಾವವನ್ನ ಕಳ್ಕೊಳ್ಳೋದಲ್ಲ, ನಾನು ಕರ್ತ ಅಲ್ಲ ಅಂತ ತಿಳ್ಕೊಳ್ಳೋದು. ಕರ್ತೃತ್ವ ಭಾವನ ಕಳ್ಕೊಳಕ್ ಆಗೋದೇ ಇಲ್ಲ ಯಾವತ್ತೂ ಕೂಡ. ಜೀವನ ಬದುಕಿರೋವರೆಗೂ, ಕೊನೆಯ ದಿನ ಸಾಯೋ ದಿನ ನಾನು ಊಟ ಮಾಡ್ತೀನಿ ಜ್ಞಾನಿಯಾಗಿ ಅಂದ್ರು ಅಲ್ಲಿ ನನಗೂ ಊಟ ಬೇಕು ಅಂತ ನಾನು ಮಾಡ್ತೀನಿ. ಕರ್ತೃತ್ವ ಭಾವ ಹೋಗೋದಿಲ್ಲ. ಭಾವ ಅನ್ನೋದು ಇಲ್ಲಿ ನಾನು ಇಲ್ಲ ತಿಂತಾ ಇಲ್ಲ ಅಂತ ಹೇಳಬಹುದು, ಆದ್ರೆ ತಗೊಳ್ತಾ ಇರೋದು ನನಗೆ ಹೊಟ್ಟೆ ಹಸಿತು ಅಂತಾನೆ, ನನಗೆ ಹೊಟ್ಟೆ ಹಸಿತಾನೆ ನಾನು ತಗೊಳ್ತಾ ಇದೀನಿ, ಎಲ್ಲವೂ ಆಗ್ತಾ ಇರುತ್ತೆ. ಆದ್ರೆ ಆ ಕರ್ತೃತ್ವ ಭಾವ ಕರ್ತೃತ್ವನೇ ಅಲ್ಲ ಅಂತ ತಿಳ್ಕೊಂಡಾಗ ಹೊಟ್ಟೆ ಹಸಿತಾ ಇದೆ, ದೇಹ ತಗೊಳ್ತಾ ಇದೆ, ಆಹಾರ ಬರ್ತಾ ಇದೆ, ಬರುತ್ತೆ. ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಹಿ ಅನ್ನೋ ರೀತಿಯಲ್ಲಿ ಎಲ್ಲವೂ ಬ್ರಹ್ಮದಲ್ಲಿ ನಡೀತಾ ಇರುವಂತಹ ಕರ್ಮ ಅಂತ ತಿಳ್ಕೊಳ್ಳುವಂಥದ್ದು ಹೈಯೆಸ್ಟ್. ಧನ್ಯವಾದ. ಇನ್ನೊಂದು ಪ್ರಶ್ನೆ ತಗೋ.
ಹಲೋ.
ಹಲೋ,
ಸರ್, ಕಮಲಾಕ್ಷಮ್ಮ ಮಾತಾಡ್ತಾ ಇರೋದು.
ಹೇಳಿ.
ಸರ್, ಸಂಚಿತ ಕರ್ಮ ಮತ್ತೆ ಪ್ರಾರಬ್ಧ ಕರ್ಮ ಅರ್ಥ ಆಯ್ತು. ಆಗಾಮಿ ಕರ್ಮ ಸರ್, ಅದೊಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಸರ್.
ಸಂಚಿತ ಕರ್ಮ ಒಂದಷ್ಟು ಇರುವಂತದ್ದು, ಅದರ ಭಾಗವಾಗಿ ಪ್ರಾರಬ್ಧ ನನಗೆ ಈ ದೇಹ ಬಂದಿದೆ. ನನಗೆ ಈ ಜನ್ಮ ಬಂದಾಗ ನಾನು ಈ ಜನ್ಮದಲ್ಲಿ ಕರ್ಮ ಮಾಡ್ತೀನಿ ಅಲ್ವಾ, ಒಂದಷ್ಟು ಕೆಲ ಕೆಲಸ ಮಾಡ್ತೀನಿ. ಕರ್ಮ ಅಂದ್ರೆ ಕರ್ಮ ಅಂದ್ರೆ ಏನೋ ಅಂತ ಅನ್ಕೋತೀವಿ, ಕೆಲಸಗಳು, ಪ್ರತಿಯೊಂದು ಕೆಲಸವೂ ಕೂಡ. ಆ ಪ್ರತಿಯೊಂದು ಕೆಲಸಕ್ಕೂ ಕೂಡ ಎರಡು ಫಲ ಇರುತ್ತೆ, ದೃಷ್ಟ ಫಲ, ಅದೃಷ್ಟ ಫಲ ಅಂತ. ದೃಷ್ಟ ಫಲ ಅಂದ್ರೆ ಈಗಲೇ ಸಿಗುವಂಥದ್ದು, ಅದೃಷ್ಟ ಫಲ ಅಂದ್ರೆ ಪುಣ್ಯ ಅಥವಾ ಪಾಪ. ಒಳ್ಳೆಯದಾಗಿದ್ರೆ ಪುಣ್ಯ, ಕೆಟ್ಟದಾಗಿದ್ರೆ ಪಾಪ. ಸೊ ಈಗ ನಾನು ಈ ಜನ್ಮದಲ್ಲಿ ಬಂದಿರುವಾಗ ಮಾಡುವಂತಹ ಕರ್ಮದ ದೃಷ್ಟ ಫಲ ಈಗಲೇ ಅನುಭವಿಸ್ತೀನಿ. ಆದ್ರೆ ಅದೃಷ್ಟವಾದಂತಹ ಪುಣ್ಯ ಪಾಪ ಎಲ್ಲಿ ಹೋಗಿ ಸೇರ್ಬೇಕು? ಅದು ಮತ್ತೆ ಹೋಗಿ ಅಲ್ಲಿ ಸೇರುತ್ತೆ. ಈ ಪುಣ್ಯ ಪಾಪ ಯಾವುದನ್ನ ನಾನು ಮಾಡ್ತೀನಿ, ಆಗಾಮಿ ಅಂದ್ರೆ ಫ್ಯೂಚರ್, ಈ ಪ್ರಾರಬ್ಧ ಬಂದ ಮೇಲೆ ಆ ಮಾಡುವಂತಹ ಕರ್ಮಗಳ ಫಲವನ್ನ ಆಗಾಮಿ ಅಂತಾರೆ. ಅದು ಮತ್ತೆ ಹೋಗಿ ಸಂಚಿತಕ್ಕೆ ಸೇರುತ್ತೆ, ಸಂಚಿತಕ್ಕೆ ಸೇರುತ್ತೆ.